ಎಸ್ ಸರ್, ಇವತ್ತು ಮಹಾವೀರ ಜಯಂತಿ. ಮಾಸ್ಟರ್ಸ್, ಮಹಾವೀರ ಶಬ್ದವೇ ನಮಗೇನ್ ಮಾಡುತ್ತೆ? ಹೆಸರಲ್ಲಿ ಎನರ್ಜಿ ಇದೆ. ಯಾರಿಗೂ ಇಲ್ಲ ಈ ಹೆಸರು ಮಹಾವೀರ. ಯಾರು ಮಹಾವೀರ? ಯಾರು ತನ್ನನ್ನು ತಾನು ಗೆದ್ದನೋ ಆತನೇ ಮಹಾವೀರ. ಯಾರು ತನ್ನ ದೌರ್ಬಲ್ಯಗಳನ್ನ ಗೆದ್ದನೋ ಆತನೇ ಮಹಾವೀರ. ಯಾರು ತನ್ನ ದೋಷಗಳನ್ನ ಸಂಪೂರ್ಣವಾಗಿ ಸರಿಪಡಿಸಿಕೊಂಡನೋ ಆತನೇ ಮಹಾವೀರ. ಯಾರು ತನ್ನ ಆಂತರಿಕ ಶತ್ರುಗಳನ್ನ ಗೆದ್ದನೋ ಆತನೇ ಅರಿಹಂತ, ಆತನೇ ಮಹಾವೀರ. ಮಹಾವೀರರ ಧ್ಯಾನ ಹೇಗಿತ್ತು ಮಾಸ್ಟರ್ಸ್? ಒಂದು ವಿಷಯ ನೆನ್ಪಿಟ್ಕೊಳ್ಳಿ ಬೇಕಿದ್ರೆ, ಪ್ರತಿಯೊಬ್ಬ ಮಹಾಪುರುಷರ ಇದು ಜನ್ಮ ಜಯಂತಿ ಬಂದಾಗ ನೆನಪು ಮಾಡಿ ಬೇಕಿದ್ರೆ, ಅವರೆಲ್ಲರೂ ಸಹಜ ಶ್ವಾಸವನ್ನು ಗಮನಿಸುವ ಧ್ಯಾನವನ್ನೇ ಮಾಡಿದ್ರು ಮಾಸ್ಟರ್ಸ್. ನಿಮಗೆ ದಾಖಲೆಗಳ ಸಮೇತ ಕೊಡ್ತೀನಿ. ಮಹಾವೀರರು ಹೇಗೆ ಧ್ಯಾನ ಮಾಡಿದ್ರು ಹೇಳಿ ಆಗಿದ್ರೆ, ಮಹಾವೀರ್ ಹೇಳಿದ್ರು ಪಲಿಯಂಕಂ ಬಂಧೇವು, ಪ್ರಾಕೃತ ಭಾಷೆ ಇದು. ಏನ್ ಮಾಡಿದ್ರು? ಸ್ಥಿರವಾದ ಸುಖವಾದ ಆಸನವನ್ನು ಬಂಧಿಸಿದರು, ಅಂದ್ರೆ ಹಾಕಿದರು, ಸ್ಥಿರವಾಗಿ ಕೂತ್ಕೊಂಡ್ರು. ಪಲಿಯಂಕಂ ಬಂಧೇವು, ಸ್ಥಿರವಾದ ಸುಖವಾದ ಆಸನವನ್ನು ಹಾಕಿ. ನಿಷಿದ್ಧ ಮಣ ವಯಣ ಕಾಯ ವಾವಾರೋ, ನಿಷಿದ್ಧ ಮನ ವಚನ ಶರೀರದ ವ್ಯಾಪಾರ ಅಂದ್ರೆ ಚಟುವಟಿಕೆಗಳನ್ನ ನಿಷಿದ್ಧಗೊಳಿಸಿದರು. ಅಂದ್ರೆ ಶರೀರವೂ ಸುಸ್ಥಿರ, ಮನಸ್ಸೂ ಸುಸ್ಥಿರ ಮತ್ತು ಸಂಪೂರ್ಣ ಮೌನ, ವಾಕ್ ಸುಸ್ಥಿರ, ಮನ ವಯಣ ಕಾಯ ವಾವಾರು ನಿಷಿದ್ಧ. ನಾಸಗ್ಗ ನಿಮಿಯ ನಯಣೋ, ಅಂತರ್ದೃಷ್ಟಿಯನ್ನ ನಾಸಿಕದ ಅಗ್ರಭಾಗದಲ್ಲಿ. ನಾವು ನಾಸಿಕ ಅಂದ್ರೆ ಸಾಮಾನ್ಯವಾಗಿ ಇಲ್ಲಿ ಅಂತ ನಾವು ಕಲಿಸ್ತೀವಿ, ಚಿಕ್ಕವರಿದ್ದಾಗಿಂದ ಕಲ್ಕೊಂಡಿದೀವಿ, ಇನ್ನೊಬ್ರು ನಮ್ಗೆ ಹಾಗೇ ಕಲಿಸಿದ್ದಾರೆ. ಇದು ನಾಸಿಕದ ತಳಭಾಗ ಮಾಸ್ಟರ್ಸ್, ಗೊತ್ತಿರ್ಲಿ. ನಾಸಿಕದ ಅಗ್ರಭಾಗ, ಮೇಲ್ಭಾಗ ಹಾಗೇ ಮೇಲೆ ಹೋಗುತ್ತೆ. ಎಲ್ಲಿವರೆಗೆ ಹೋಗುತ್ತೆ? ಎಲ್ಲಿ ನಿಮ್ಮ ಶ್ವಾಸ ಹೋಗಿ ವಾಪಸ್ ಪುಪ್ಪುಸಕ್ಕೆ ಟರ್ನ್ ಆಗುತ್ತೋ ಆ ಪಾಯಿಂಟ್ ಅಲ್ಲಿ ಪೂರಾ ಖಾಲಿ ಇದೆ, ಪೂರಾ ಖಾಲಿ ಇದೆ. ಆ ನಾಸಿಕದ ಅಗ್ರಭಾಗದಲ್ಲಿ ಅಂತರ್ದೃಷ್ಟಿಯನ್ನಿಟ್ಟು, ಅಲ್ಲಿ ಅಂತರ್ದೃಷ್ಟಿಯನ್ನಿಟ್ರೆ ಏನಾಗುತ್ತೆ ಮಾಸ್ಟರ್ಸ್? ಅರ್ಧ ಕಣ್ ತೆಗೆಯುತ್ತೆ, ಅರ್ಧ ಕಣ್ ಮುಚ್ಚುತ್ತೆ.
ಅದಕ್ಕೆ ಅವರೆಲ್ಲ ಮೂರ್ತಿಗಳೇ ಆಗಿವೆ. ಅರ್ಧ ನಿಮೀಲಿತ ನೇತ್ರ ಅಂದ್ರೆ ಅರ್ಧ ಕಣ್ಮುಚ್ಚಿ ಅರ್ಧ ತೆಗೆರೋ ನೇತ್ರ. ಯಾರಾದ್ರೂ ಮೂಗಿನ ತುದಿ ಅಂದ್ರೆ ಇಲ್ಲಿ ಮುಖದ ಮೇಲಿನ ಇದು ಮೂಗಿನ ಭಾಗವನ್ನ ಹೇಳಿದರೆ ತಿಳ್ಕೊಳ್ಳಿ, ಅದು ತಪ್ಪು. ಮೂಗಿನ ತುದಿ ಅಂದ್ರೆ ನಾವಿಲ್ಲಿ ಗಂಧ ಕುಂಕುಮ ಹಚ್ಚೋ ಜಾಗ ಇದೆಯಲ್ಲ, ಇದು ಮೂಗಿನ ತುದಿ, ಅಗ್ರಭಾಗ, ನಾಸಿಕದ ಅಗ್ರಭಾಗ. ಪರ್ವತದ ಅಗ್ರಭಾಗ, ಶಿಖರದ ಅಗ್ರಭಾಗ ಅಂದ್ರೆ ನೀವು ತಳಭಾಗ ತೋರಿಸೋದಿಲ್ಲ, ತುತ್ತು ತುದಿಯನ್ನ ತೋರಿಸ್ತೀರಿ, ಶಿಖರದ ಭಾಗ ತೋರಿಸ್ತೀರಿ. ಹಾಗೆ ಇಟ್ಕೊಂಡು ಏನ್ ಮಾಡ್ಬೇಕು? ಮಂದೀಕಯ ಸಾಸಣಿ ಸಾಸು, ಮಂದ ಮಂದವಾದ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. Simple masters. ತೀರ್ಥಂಕರರು ಗೊತ್ತಿರ್ಲಿ, ಈ ಪೂಜೆ ಪುನಸ್ಕಾರದ 18 ಪ್ರಿನ್ಸಿಪಲ್ಗಳಲ್ಲಿ ಒಂದು ಪ್ರಿನ್ಸಿಪಲ್ ಇದೆ.
ಸರ್, ಮೈಕ್ ಆಫ್ ಆಗಿದೆ. ಸರ್, ನಿಮ್ ಮೈಕ್ ಆಫ್ ಇದೆ.
ಇಸ್ ಕೇಳಿಸ್ತಾ ಇದೆಯಾ ಸರ್?
ಹಾ ಸರ್, ಕೇಳಿಸ್ತಾ ಇದೆ.
ಎಸ್. ಮಹಾವೀರರ ಇನ್ನೊಂದು ಟೀಚಿಂಗ್ ಏನಂದ್ರೆ ಅಹಿಂಸೆ. ಇದನ್ನ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವರು ತಮ್ಮ ಕರ ಕಮಲಗಳಲ್ಲಿ ತಗೊಂಡ್ರು, ತಲೆ ಮೇಲೆ ಇಟ್ಕೊಂಡು ಇಡೀ ಜಗತ್ತಿಗೆ ಇದನ್ನ ಅಷ್ಟೇ ನಿಷ್ಠುರವಾಗಿ ತಲುಪಿಸಿದ್ರು. ಮಾಸ್ಟರ್ಸ್, ಗೊತ್ತಿರ್ಲಿ, ಒಂದ್ಸಲ ಬುದ್ಧ ಪೂರ್ಣಿಮಾ ಹೀಗೆ ಧ್ಯಾನಕ್ಕೆ ಕುಂತಿದ್ವಿ. ಇದು ನನ್ನ ಅನುಭವ ಕೂಡ.
ಆ ಸ್ಟೇಜ್ ಮೇಲೆ ಸರ್ ಹಿಂದೆ ಕುಂತಿದ್ದೆ. ನೋಡಿದ್ರೆ ಧ್ಯಾನ ಮುಗಿದ ಮೇಲೆ ಭೂಮಿ ಮೇಲಿರೋ ಸಿಕ್ಕಾಪಟ್ಟೆ ಪ್ರಾಣಿಗಳೆಲ್ಲ ಬಂದು ತುಂಬಿಕೊಂಡ್ಬಿಟ್ಟು, ಏನಪ್ಪ ಇವೆಲ್ಲ ಎಲ್ಲರೂ ಬಂದ್ರಲ್ಲ ಅಂತ. ಮಹಾವೀರರು ಬಂದ್ರು. ಆವಾಗ ಸರ್ ಹೇಳಿದ್ರು, ನೋಡಿ ಸರ್ ಹೇಗೆ ಥರ್ಡ್ I experience ಮತ್ತೆ ಈ ಎಕ್ಸ್ಪೀರಿಯನ್ಸ್ ಸೇರಿ ಟೀಚಿಂಗ್ ಮಾಡ್ತಾರೆ ಅನ್ಲಿಕ್ಕೆ ಸಾಕ್ಷಿ ಇದು. ಅಹಿಂಸೆ ಕುರಿತು ಹೇಳುವಾಗ Mahavira a cut throat master ಅಂತ ಹೇಳಿದ್ರು. ಅತ್ಯಂತ ನಿಷ್ಠುರವಾಗಿ ಅಹಿಂಸೆಯನ್ನ ಹೇಳಿದವರು ಮಹಾವೀರ ಅಂತ. ಬುದ್ಧ ಅಷ್ಟು ನಿಷ್ಠುರವಾಗಿ ಹೇಳಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ರು. ನೆನ್ಪಿಟ್ಕೊಳ್ಳಿ, ಧ್ಯಾನ ನಮ್ಮ ಅಂತರಂಗ ಆಚರಣೆ ಆದರೆ ಅಹಿಂಸೆ ನಮ್ಮ ಬಹಿರಂಗ ಆಚರಣೆ. ಎಲ್ಲರಿಗೂ ಮಹಾವೀರ ಜಯಂತಿಯ ಶುಭಾಶಯ. मास्टर्स, आज महावीर जयंती है। महावीर का टीचिंग्स क्या है याद रखिए। सभी मास्टर्स एक ही तरह से एक ही विधान से ध्यान किए हैं। चाहे तो आप वो सभी श्लोक ले लीजिए, जब भी जिस किसी महापुरुष को आप याद करते हैं कीजिए, वो श्लोक ले लीजिए। उनका वचन है, पलियंकम बंधेवम निषिद्ध मणवयण काय वावारो नासग्ग निमेनो मंदीकय सासने सासो। मतलब स्थिर सुख आसन डाल के मन वचन काय के हलचल को निषेध करके अंतर्दृष्टि को अपने नासिका के अग्रभाग पर रख, नासिका के अग्रभाग यानी ये नहीं, ये तल का भाग है, ये अग्रभाग, यहां पर रखकर मंद मंद उच्छ्वास निश्वास ले, मंदी के सासनी सासो। ऐसे उन्होंने तपस्या की और इस तपस्या के बाद उन्होंने स्वयं को क्या पाया? महावीर कहलाए। कैसे? उन्होंने किसी और को नहीं जीता, दुनिया के हजारों शत्रुओं को नहीं जीता, उन्होंने खुद को जीता, अपनी कमजोरियों को जीता, अपने शत्रुओं को जीता, अपनी कमियों को जीता, तो महावीर बन गए मास्टर्स। हमें भी वही बनना है। और महावीर के टीचिंग के साथ एक और प्रखर टीचिंग, अहिंसा। जितने अहिंसा के बारे में इन्होंने इतने प्रखर ढंग से कहा, वैसे किसी और ने भी नहीं कहा। He is very cut throat masters. याद रखिए, दुनिया में आज जैन इतने कम लोग हैं, लेकिन आप कहीं भी जाओ, दुनिया के किसी भी देश में जाओ, किसी भी एरोप्लेन में जाओ, आपको जैन फूड मिलेगा। वे फूड के बारे में इतने कॉन्शियस ये लोग नहीं, लेकिन इनका फूड अवेलेबल है, क्योंकि they are very strict about their food.
तो याद रखिए, अहिंसा, ध्यान अंतरंग आचरण है तो अहिंसा बहिरंग आचरण। आप सबको महावीर जयंती की शुभकामनाएं। Thank you, thank you, thank you master, thank you sir, thank you so much. ಇನ್ನೊಂದು ಮಾತಿದೆ ಸರ್, ಆಫ್ ಮಾಡಬೇಡಿ, ಹಾಗೆ ಮುಂದುವರಿತಾ ಇದೆ. ಮಾಸ್ಟರ್ಸ್, ಸುಮಾರು ದಿನದಿಂದ ಹೇಳ್ಬೇಕು ಅಂತಿದ್ದೀನಿ, ಹಾಗೆ ಉಳ್ಕೊಳ್ತಾ ಇದೆ. ಶ್ರವಣ ಬೆಳಗೊಳಕ್ಕೆ ಚೂರು ನಾವು ಅಡ್ವಾನ್ಸ್ ಪ್ಲಾನ್ ಮಾಡ್ಕೊಳ್ಬೇಕಲ್ಲ, ಮೆಸೇಜೇ ಹಾಕ್ಬಿಡ್ತೀನಿ ಬಿಡಿ, ಬಹಳ ದಿವಸ ಆಯ್ತು, ಮೆಸೇಜ್ ಹಾಕ್ಬಿಡ್ತೀನಿ ಬಿಡಿ please. Okay, let us plan for that. Hassan date, ಆ ಡೇಟಿಗೆ ಮುಂಚೆ ಶ್ರವಣ ಬೆಳಗೊಳ ಟ್ರೆಕ್ಕಿಂಗು ಆಗ್ಬೋದಾ ಮಾಸ್ಟರ್ಸ್? ಸರ್ ಆಗ್ಬೋದಾ? ಅವರೆಲ್ಲ ಮೆಸೇಜ್ ಟೈಪ್ ಮಾಡೋಕ್ಕಿಂತ Egypt journey.
Yes sir, yes sir.
Oh yes, Kusuma madam ಹೇಳ್ತಿರ್ತಾರೆ, ಹೇಳಿದಾರೆ ಈಗ ಈಜಿಪ್ಟ್ ಪ್ರವಾಸ ಹೋದಾಗ ಆ ಈಜಿಪ್ಟ್ ಪ್ರವಾಸದ ಅತ್ಯಂತ ಜೈನ್ ಫುಡ್ ಅವೈಲೇಬಲ್ ಇತ್ತು ಅಂತ. They are very very conscious about their food. ಏನೇ ಆದ್ರೂ ಅವರು ಫುಡ್ ಬಿಟ್ಟು ಕೊಡೋದಿಲ್ಲ. ಇವತ್ತು ದೇಶದಲ್ಲಿ ಆ ಜನಸಂಖ್ಯೆ ಕಡಿಮೆ ಆಗಿರೋದಕ್ಕೆ ಕಾರಣ ಅಂದ್ರೆ ಅವರ ಫುಡ್ ಕಾನ್ಸಿಯಸ್ನೆಸ್. ಅಲ್ಲಿ ಎಂದೂ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳಿಲ್ಲ, ಹಾಗೆ ಇಟ್ಕೊಂಡ್ರು. Thank you madam, thank you so much. Masters, Shravanabelagola trekking ಕುರಿತು ಇವತ್ತು ಮೆಸೇಜ್ ಹಾಕ್ತೀನಿ ಪ್ಲೀಸ್. ಓಕೆ ಮಾಸ್ಟರ್ಸ್, ಏನಾದರೂ ಸಲಹೆ ಕೊಡೋದಿದ್ರೆ ನನಗೆ ಫೋನ್ ಮಾಡಿ ದಯವಿಟ್ಟು ಟ್ರೆಕ್ಕಿಂಗ್ ಬಗ್ಗೆ. ನಾವು ಶ್ರವಣಬೆಳಗೊಳ ಟ್ರೆಕ್ಕಿಂಗ್ ಮುಗಿಸಿ ಇದಕ್ಕೆ ಹಾಸನಕ್ಕೆ ಹೋಗೋರಿದ್ದೀವಿ. Thank you masters, thank you so much, thank you sir, thank you.